ನಮಸ್ಕಾರ, AI news ಚಾನೆಲ್ಗೆ ಸ್ವಾಗತ. ನಾನು ರಕ್ಷಿತಾ. ಇಂದು ನಮ್ಮ shivamogga ನಗರದಲ್ಲಿ ಎಲ್ಲೆಡೆ muharram ಹಬ್ಬದ ಆಚರಣೆಯನ್ನು ಮಾಡಲಾಗಿತ್ತು. ಮುಸ್ಲಿಂ ಬಾಂಧವರೆಲ್ಲ shivamogga ದ ಅಮೀರ್ ಅಹಮದ್ ಸರ್ಕಲ್ನಲ್ಲಿ ಸೇರಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲಾಗಿತ್ತು. muharram ಹಬ್ಬದ ವಿಶೇಷತೆಯೇ ಬೇರೆ. muharram ತಿಂಗಳ 10ನೇ ದಿನ ಹುಸೇನರ ತ್ಯಾಗ ಬಲಿದಾನವನ್ನು ಸ್ಮರಿಸುವ ದಿನ. ಈ ದಿನ ಇಸ್ಲಾಂ ಧರ್ಮ ಸ್ಥಾಪಕ ಪ್ರವಾದಿ ಮೊಹಮ್ಮದರ ಮೊಮ್ಮಗ ಇಮಾಮ್ ಹುಸೇನ್ ಹಾಗೂ 72 ಹಿಂಬಾಲಕರು ಧರ್ಮದ ಉಳಿವಿಗಾಗಿ ಯುದ್ಧ ಮಾಡಿ ಹುತಾತ್ಮರಾದ ದಿನ. ಈ ದಿನದಂದು ಶಿಯಾ ಮುಸ್ಲಿಮರು ಇಮಾಮ್ ಹುಸೇನ್ ಅವರ ಮರಣಕ್ಕೆ ಶೋಕಿಸುತ್ತಾರೆ. ಕರ್ಬಲಾ ಯುದ್ಧವು ಇಮಾಮ್ ಹುಸೇನ್ ಮತ್ತು ಉಮಯ್ಯದ್ ಖಲೀಫ್ ಯಾಜಿದ್ ನಡುವೆ ನಡೆಯಿತು. ಯುದ್ಧದ ಸಮಯದಲ್ಲಿ ಇಮಾಮ್ ಹುಸೇನ್ರನ್ನು ಮೋಸದಿಂದ ಕೊಲ್ಲಲಾಯಿತು. ಅವರ ಹುತಾತ್ಮತೆಯನ್ನು ಅಶುರಾ ಎಂದು ಕರೆಯಲಾಗುವ ಈ ತಿಂಗಳ 10ನೇ ದಿನದಂದು ಶೋಕ ಮೆರವಣಿಗೆಗಳೊಂದಿಗೆ ಆಚರಿಸಲಾಗುತ್ತದೆ.
Shivamogga Ameer Ahmed circle का आशिर खाने का muharram बहुत अच्छा है, सबको सहूलत है, सब आने जाने वाले के भी बहुत अच्छा है। और यहाँ दुआ भी अच्छी कर रही, हर मुश्किल को आसान हो रहा है। यहाँ सबके जो मुराद हो रही, सबके कामयाब हो रही। यहाँ हर बला से हर महफूज हो रही। या अल्लाह सबके वास्ते हमें दुआ कर रही, उनके वास्ते जो ये है उससे माफ़ करना। या अल्लाह उनके कामयाबी पर कामयाबी अता फरमाना। जो जो अल्लाह कामयाबी, जो अल्लाह आपके मुराद मांग रहे हैं उनकी मुराद पूरी करना। या अल्लाह हर 12 इमाम के दुआ के सदका अता फरमा। या अल्लाह हर मुसलमानों को यही हिम्मत करना। या अल्लाह हर muharram में सब शिरकत होने की तरीक़े अता फरमा।
ಮತ್ತು ಏನಂದರೆ ಇದು muharram ಹಬ್ಬ 400 ವರ್ಷದಿಂದ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಕ್ಕಳಿಂದ ಬಂದಿರೋದು ಇದು. ಯಾರು ಮೊಹಮ್ಮದ್ ಪೈಗಂಬರ್ ಮೊಮ್ಮಕ್ಕಳು ಕರ್ಬಲಾ ಹೋಗಿ ದಾನ ಮಾಡಿದ್ದನ್ನು ಅದನ್ನು ನಮಗೆ ಒಂದು ಉಮ್ಮತ್ತಿಗೆ ಇದು ಒಳ್ಳೆಯದಾಯಿತು. ಇದು ಹಾಗಾಗಿ ಇದನ್ನು ಆಚರಿಸ್ತಾ ಇದ್ದೀವಿ. ಇದನ್ನು ಈ ಇಡೀ shivamogga ಅಲ್ಲ, ಎಲ್ಲ ದೇಶದಲ್ಲಿ ಇದು muharram ಆಚರಣೆ ಆಗ್ತಾಯಿದೆ. ಇವತ್ತು ಇಲ್ಲಿ ಅಮೀರ್ ಅಹ್ಮದ್ ಸರ್ಕಲ್ನಿಂದ ದೇವರು ಹೊರಡಿ ರಾಮನ ಶೆಟ್ಟಿ ಪಾರ್ಕಿಗೆ ಹೋಗಿ ಎಲ್ಲರೂ ಸೇರಿ ಅಲ್ಲಿಂದ ಮತ್ತು ಅಲ್ಲಿ ಪ್ರಾರ್ಥನೆ ಮಾಡಿ ಅಲ್ಲಿ ಓದಿಕೆ ಮಾಡಿ ಅಲ್ಲಿಂದ ಮತ್ತು ವಾಪಸ್ ಬಂದು 4-5 ಗಂಟೆ ಆಗುತ್ತೆ. ಅಲ್ಲಿಂದ ಮತ್ತು ರಾತ್ರಿ 11:30 ಗಂಟೆಗೆ ಹೋಗಿ ಬೆಳಗಿನ ಜಾವ 5 ಗಂಟೆಗೆ ವಾಪಸ್ ತಿರುಗ್ತೀವಿ ಅಷ್ಟೇ.
ಇಲ್ಲಿ ದೇವ್ರು ಎಷ್ಟು ದಿವಸ ಕೂರುತ್ತೆ? ಇಲ್ಲಿ muharram ದೇವ್ರು ಎಷ್ಟು ದಿವಸ ಕೂರುತ್ತೆ?
ಇಲ್ಲಿ muharram ದೇವರು ಇರೋದು ಲೆಕ್ಕ ಶುಕ್ರವಾರದಿಂದ, ಅದು 2ನೇ ತಾರೀಕಿಂದ ರಾತ್ರಿ muharram ಕೂರಿಸ್ತೀವಿ. ಅದು 3ನೇ ದಿನದ ಸ್ಟಾರ್ಟ್ ಆಗುತ್ತೆ. ಈ 15 ದಿನಕ್ಕೆ ಮುಕ್ತಾಯ ಆಗುತ್ತೆ. ಆಮೇಲೆ ಅದ ನಂತರ 3ನೇ ದಿನಕ್ಕೆ ತಿಥಿ ಮಾಡ್ತೀವಿ. ಬೆಳಗಿನ ಜಾವ ಇಷ್ಟು ಅನ್ನ ಸಂತರ್ಪಣೆ ಮಾಡ್ತೀವಿ, ಓದಿಕೆ ಮಾಡಿ ಅದೇ ಮುಗೀತು. ಅದು
ಅಂದರೆ ದೇವರೆಲ್ಲ ಇಲ್ಲೇ ಸೇರತ್ತಾ? ಅಲ್ಲಿ ದೇವರೆಲ್ಲ ಇಲ್ಲೇ?
ಇಲ್ಲ, ಅಲ್ಲಿ ರಾಮಶೆಟ್ಟಿ ಪಾರ್ಕಿಗೆ ಎಲ್ಲ ದೇವರು ಸೇರುತ್ತೆ. ಇಲ್ಲಿ ಇಡೀ Shivamogga ದ ಆ ಕಡೆ ಈ ಕಡೆ ಸೋಮಿನ ಕೊಪ್ಪು, ವಿನೋಬ ನಗರ ಎಲ್ಲೆಲ್ಲಿದೆ ಅಲ್ಲಿಂದ ಟಿಪ್ಪು ನಗರದಿಂದ ಎಲ್ಲ ಬರುತ್ತೆ. ಎಲ್ಲ ಬಂದು ರಾಮಶೆಟ್ಟಿ ಪಾರ್ಕ್ ಸೇರುತ್ತೆ. ಮತ್ತು ಅಲ್ಲಿಂದ ವಿಭಾಗ ಆಗಿ ಮತ್ತು ಕೆಲವು ಅವ್ರವ್ರ ಕಡೆ ಎಲ್ಲ ಮಾಡ್ತಾರೆ.
ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವ muharram ಹಬ್ಬದ ಹಿಂದಿದೆ ದುಃಖದ ಕತೆ. ಹಬ್ಬ ಅಂದರೆ ಅಲ್ಲಿ ಸಂತೋಷ, ಸಂಭ್ರಮ ಮನೆ ಮಾಡಿರುತ್ತೆ. ಮನೆಯಲ್ಲಿ ಸಿಹಿ ತಿಂಡಿಗಳು ರೆಡಿಯಾಗುತ್ತಿರುತ್ತೆ. ಅತಿಥಿಗಳಿಂದ ಮನೆ ತುಂಬಿ ತುಳುಕುತ್ತಿರುತ್ತೆ. ಆದರೆ muharram ಹಬ್ಬ ಮುಸ್ಲಿಮರಿಗೆ ದುಃಖವನ್ನು ಸೂಚಿಸುವ ಹಾಗೂ ಶೋಕಾಚರಣೆಯ ಹಬ್ಬ. ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ ಮೊದಲ ತಿಂಗಳಾದ ಹಾಗೂ ಹೊಸ ಇಸ್ಲಾಮಿಕ್ ವರ್ಷದ ಆರಂಭವನ್ನು ಸೂಚಿಸುವ muharram ತಿಂಗಳಲ್ಲಿ ಆಚರಿಸುವ ಪವಿತ್ರ muharram ಹಬ್ಬವನ್ನು ದುಃಖದ ಹಬ್ಬ, ಕಣ್ಣೀರಿನ ಹಬ್ಬವಾಗಿ ಮುಸ್ಲಿಮರು ಆಚರಿಸುತ್ತಾರೆ. ಈ ತಿಂಗಳಲ್ಲಿ ಮುಸ್ಲಿಮರು ಧಾರ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ತೊಡಗಿಕೊಳ್ಳುತ್ತಾರೆ. muharram ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವ ಹಬ್ಬ. ಈ ಹಬ್ಬದಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಸರ್ವಧರ್ಮೀಯರು ಪಾಲ್ಗೊಂಡು ಹಬ್ಬವನ್ನು ಆಚರಿಸುತ್ತಾರೆ. 10 ದಿನಗಳವರೆಗೆ muharram ಆಚರಣೆ ಮಾಡಲಾಗುತ್ತದೆ.
ಇದೇ ಇಂದಿನ ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತೀರಿ AI news. ಧನ್ಯವಾದಗಳೊಂದಿಗೆ ರಕ್ಷಿತಾ.